ದೊಡ್ಡಬಳ್ಳಾಪುರ ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ, ಹಾಗೆಯೇ ಅಖಿಲ ಭಾರತ ವೀರಶೈವ ಮಹಾಸಭಾ ವತಿಯಿಂದ, ಹಾಗೆಯೇ ಬಸವಭವನ ಟ್ರಸ್ಟ್ ವತಿಯಿಂದ ಇದೇ ತಿಂಗಳ ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ಶ್ರೀಮದ್ ರಂಭಾಪುರಿ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಇಷ್ಟಲಿಂಗ ಮಹಾಪೂಜೆ ಹಾಗೆ ಒಂದು ಭಾವೈಕ್ಯ ಧರ್ಮ ಸಮಾರಂಭದ ಸಮಾರಂಭವನ್ನು ಈ ದಿನ ಏನು ಇಪ್ಪತ್ತೈದನೇ ತಾರೀಕು ನಾವು ಹಮ್ಮಿಕೊಂಡಿರ್ತೇವೆ. ಆ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಹಾಗೆಯೇ ತಾಲೂಕಿನ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಮಸ್ತ ಶರಣ ಬಂಧುಗಳಿಗೆ ಹಾಗೆಯೇ ಎಲ್ಲ ಸಮಾಜ ಬಂಧುಗಳಿಗೆ ನಾವು ಆಹ್ವಾನವನ್ನು ಈ ಮೂಲಕ ತಮ್ಮ ಮೂಲಕ ನಾವು ಆಹ್ವಾನವನ್ನು ಕೊಡಲಿಕ್ಕೆ ಹಾಗೆಯೇ ವಿಷಯ ವಿಷಯವನ್ನು ತಮ್ಮ ಎಲ್ಲ ಅವರೆಲ್ಲರಿಗೂ ಕೂಡ ಮುಟ್ಟಿಸ್ಲಿಕ್ಕೆ ಈ ದಿನ ಪತ್ರಿಕಾಗೋಷ್ಠಿನ ನಾವು ಕರೆದಿರ್ತೇವೆ. ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಮಯ ಬೆಳಗ್ಗೆ ಏಳು ಗಂಟೆಗೆ ಇದೇ ಬಸವಭವನ ಬಸವಭವನದಲ್ಲಿ ತುಮಕೂರು ಮುಖ್ಯ ರಸ್ತೆ, ಡೈರಿ ವೃತ್ತ, ದೊಡ್ಡಬಳ್ಳಾಪುರ ಇಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಬೆಳಗ್ಗೆ ಏಳು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಮೊದಲನೇದಾಗಿ ಬೆಳಗ್ಗೆ ಏಳು ಗಂಟೆಗೆ ಶಿವದೀಕ್ಷೆ ಕಾರ್ಯಕ್ರಮ ಶುರುವಾಗುತ್ತೆ. ಅದಾದ ನಂತರದಲ್ಲಿ ಎಂಟೂವರೆಗೆ ಇಷ್ಟಲಿಂಗ ಮಹಾಪೂಜೆ ಕಾರ್ಯಕ್ರಮ ಶುರುವಾಗುತ್ತೆ. ಅದಾದ ನಂತರ ಮಧ್ಯಾಹ್ನ ಒಂದು ಗಂಟೆಗೆ ಭಾವೈಕ್ಯ ಧರ್ಮ ಸಮಾರಂಭವನ್ನು ಹಮ್ಮಿಕೊಂಡಿರ್ತೀವಿ. ಈ ಒಂದು ಕಾರ್ಯಕ್ರಮದ ವಿಚಾರವಾಗಿ ನಾವೆಲ್ಲರೂ ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ನಾವು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಇಷ್ಟಲಿಂಗ ಮಹಾಪೂಜೆಯನ್ನು ಇಟ್ಕೊಂಡಿದ್ದೀವಿ. ಜಗದ್ಗುರುಗಳಾದ ಬಾಳೆಹೊನ್ನೂರು ಮಠದ ರಂಭಾಪುರಿ ಶ್ರೀಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಶುರುವಾಗುತ್ತೆ. ಏಳರಿಂದ ಎಂಟಕ್ಕೆ ಏಳರಿಂದ ಎಂಟಕ್ಕೆ ಶಿವದೀಕ್ಷೆ ಅಂತ ಏರ್ಪಡಿಸಿದ್ದೀವಿ. ಅಂದರೆ ಗುರುವರ್ಯರಿಂದ ಲಿಂಗಧಾರಣೆ ಮಾಡ್ತಾರೆ ಗುರುಮಠದಲ್ಲಿ. ಆಮೇಲೆ ಎಂಟು ಗಂಟೆಗೆ ಸ್ವಾಮೀಜಿಗಳು ಆಗಮಿಸ್ತಾರೆ. ಸೋಮೇಶ್ವರ ದೇವಸ್ಥಾನದಿಂದ ಬಸವಭವನಕ್ಕೆ ಆಗಮನ ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಒಂಬತ್ತು ಗಂಟೆಗೆ ಇಷ್ಟಲಿಂಗ ಮಹಾಪೂಜೆ ಶುರುವಾಗುತ್ತೆ. ಇಷ್ಟಲಿಂಗ ಮಹಾಪೂಜೆ ಮೂ ಅದು ಮೂರು ಗಂಟೆಗಳ ಕಾಲ ತಗೊಳುತ್ತೆ, ಹನ್ನೆರಡುವರೆಗೂ ಇರುತ್ತೆ. ಒಂದು ಗಂಟೆ ಮೇಲೆ ಭಾವೈಕ್ಯ ಧರ್ಮ ಸಮಾರಂಭ, ಅಂದರೆ ಅದರಲ್ಲಿ ಪಂಚಪೀಠದ ಶಾಖಾ ಪೀಠಗಳು ಬರುತ್ತೆ, ಬಾಳೆಹೊನ್ನೂರು ಪೀಠಗಳದ್ದು. ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು ಯಡಿಯೂರು ಕ್ಷೇತ್ರ, ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಮತ್ತು ರಂಭಾಪುರಿ ಸಿದ್ರಬೆಟ್ಟ, ಅಭಿನವ ಸಿದ್ಧಲಿಂಗ ಶಿವಾಚಾರ್ಯಗಳು ತಾವರೆಕೆರೆ, ತೇಜಸ್ ಲಿಂಗ ಶಿವಾಚಾರ್ಯರು ನಾಗಲಾಪುರ. ಇವರು ಐದು ಜನ ನಾಲ್ಕು ಜನ ಸ್ವಾಮೀಜಿಗಳಿರ್ತಾರೆ. ಹಾಗೆ ಗಣ್ಯರು ಬಿ ಈಶ್ವರ್ ಖಂಡ್ರೆ ಮಹಾಸಭಾದ ಮಹಾಪ್ರಧಾನ ಕಾರ್ಯದರ್ಶಿಗಳು ಹಾಗೂ B Y Vijayendra B J P ರಾಜ್ಯಾಧ್ಯಕ್ಷರು ಹಾಗೂ ಶ್ರೀಯುತ ಧೀರಜ್ ಮುನ್ರಾಜ್ರವರು ಈಗಿನ ಶಾಸಕರು, ಡಾಕ್ಟರ್ ಸುಧಾಕರ್ ಅವರು ಎಂ ಎಂ ಪಿ ಅವರು, ಕೆ ಎಚ್ ಮುನಿಯಪ್ಪ ಅವರು ಸಚಿವರು, ಹಾಗೆ ಮುಖ್ಯ ಅತಿಥಿಗಳಾಗಿ ಮಹಾದೇವ್ ಶಂಕರ್ ಬಿದ್ರಿ ಅವರು ಬರ್ತಾ ಇದ್ದಾರೆ.
ಸಚ್ ಸಚ್ಚಿದಾನಂದ ಮೂರ್ತಿ, ಹರೀಶ್ ಆರಾಧ್ಯ, ಮರಿಸ್ವಾಮಿ ಜಿ ಮರಿಸ್ವಾಮಿ, ಲೋಕೇಶ್ವರ್ ತಿಪ್ಟೂರವರು, ಮನೋಹರ್ ಅಬ್ಬಿಗೆರೆ, ಟಿ ವೆಂಕಟರಮಣಯ್ಯ, ಬಿ ಮುನೇಗೌಡರು, ಮುಕ್ತಾಂಬ ಬಸವರಾಜು ಹಾಗೂ ಸುಮಿತ್ರಾ ಆನಂದ್ ಇವರೆಲ್ಲ ಮುಖ್ಯ ಅತಿಥಿಗಳಾಗಿರ್ತಾರೆ.